ಯಾವ ಸಂಬಂಧಗಳು ತಮಗಿಷ್ಟ ಬಂದಂತೆ ಬೆಸೆಯುವುದಿಲ್ಲ, ಏಕೆಂದರೆ ನಿಮಗೆ ಯಾವಾಗ ಹೇಗೆ ಯಾರು ಭೇಟಿಯಾಗಬೇಕೆಂದು ಆ ಭಗವಂತ ಯೋಚಿಸಿರುತ್ತಾನೆ. ಮಾನ ಮತ್ತು ಸನ್ಮಾನದ ವಿಷಯದಲ್ಲಿ ಒಂಟಿಯಾಗಿರಬೇಕು ಎಂದರೆ ಇದ್ದು ಬಿಡಿ, ಆದರೆ ಯಾರ ಮುಂದೆಯೂ ನಿಮ್ಮನ್ನು ನೀವು ಒಡೆದು ಹೋಗಲು ಬಿಡಬೇಡಿ. ನಿಮಗೆ ನೀವು ಸನ್ಮಾನ ಕೊಟ್ಟರೆ ಮಾತ್ರ ಬೇರೆಯವರು ನಿಮಗೆ ಮಾನ ಕೊಡಲು ಸಾಧ್ಯ. ಯಾರು ನಿಜವಾದ ಪ್ರೀತಿಯಲ್ಲಿ ಬಿದ್ದಿರುತ್ತಾರೋ ಅವರು ಸಣ್ಣ ಪುಟ್ಟ ವಿಷಯಗಳಿಗೂ ಹೊಟ್ಟೆ ಕಿಚ್ಚು ಪಡುತ್ತಾರೆ ಎಂದು ಒಂದು ರಿಸರ್ಚ್ನ ಪ್ರಕಾರ ಸಾಬೀತಾಗಿದೆ. ವಿಶ್ವಾಸ ಮತ್ತು ನಿಮ್ಮನ್ನು ನೀವು ಸಮರ್ಪಿಸಲು ಇಬ್ಬರು ಆತ್ಮೀಯ ಗೆಳೆಯರು ಸಾಕು. ಹೆಚ್ಚು ಜನಗಳ ಗೆಳೆತನ ಇದ್ದರೆ ನಿಮಗೆ ಮಾನಸಿಕ ಖಿನ್ನತೆ ಆಗಬಹುದು ಮತ್ತು ಒತ್ತಡ ಹೆಚ್ಚಾಗಬಹುದು. ಕೇವಲ ಜನರು ನಿಮ್ಮನ್ನು ದ್ವೇಷಿಸಲು ಕಾರಣವೆಂದರೆ ಅವರು ಏನಾಗಬೇಕು ಎಂದು ಬಯಸಿರುತ್ತಾರೋ ಅದರ ಪ್ರತಿಬಿಂಬ ನೀವಾಗಿರುತ್ತೀರಿ. ತುಂಬಾ ದುಃಖದಲ್ಲಿರುವಾಗ ಕಣ್ಣೀರನ್ನು ಹಿಡಿದಿಟ್ಟುಕೊಂಡು ಸಾಮಾನ್ಯ ರೂಪದಲ್ಲಿ ನೀವು ವರ್ತಿಸಿದರೆ ಅದು ನಿಮ್ಮ ಮೆದುಳು ಮತ್ತು ಹೃದಯದ ಮೇಲೆ ಒತ್ತಡವನ್ನು ಹಾಕುತ್ತದೆ. ಆದ್ದರಿಂದ ದುಃಖವಾದಾಗ ಅತ್ತು ಬಿಟ್ಟರೆ ಆರೋಗ್ಯವಾಗಿರುತ್ತೀರಿ. ಒಬ್ಬ ವ್ಯಕ್ತಿಯ ಜೊತೆ ನೀವು ಯಾವಾಗಲೂ ಮಾತನಾಡುತ್ತಿದ್ದರೆ ಅವರ ಪ್ರೀತಿಯಲ್ಲಿ ಬೀಳುವ ಸಂಭವ ಹೆಚ್ಚಿರುತ್ತದೆ. ಜವಾಬ್ದಾರಿಗಳು ಮನುಷ್ಯನನ್ನು ಸಮಯಕ್ಕಿಂತ ಮುಂಚೆ ಪ್ರಬುದ್ಧನನ್ನಾಗಿಸುತ್ತದೆ. ಸಮಯವನ್ನು ಎಲ್ಲ ತುಂಬಾ ಇಷ್ಟಪಡುತ್ತಾರೆ, ಆದರೆ ಸಮಯವನ್ನು ತುಂಬಾ ತಪ್ಪಾಗಿ ಉಪಯೋಗ ಮಾಡಿಕೊಳ್ಳುತ್ತಾರೆ. ತ್ಯಾಗವಿಲ್ಲದೆ ನಮಗೆ ಏನನ್ನು ಗಳಿಸಲು ಸಾಧ್ಯವಿಲ್ಲ. ಒಂದು ಶ್ವಾಸವನ್ನು ತೆಗೆದುಕೊಳ್ಳುವ ಮೊದಲು ಇನ್ನೊಂದು ಶ್ವಾಸ ಬಿಡಲೇಬೇಕು. ಶರತ್ಕಾಲದಲ್ಲಿ ಕೇವಲ ಮರದ ಎಲೆಗಳು ಉದುರಿ ಬೀಳುತ್ತವೆ, ಆದರೆ ಒಬ್ಬರ ಮನಸ್ಸಿನಿಂದ ಕೆಳಗೆ ಇಳಿಯಲು ಯಾವ ಕಾಲವೂ ಇರುವುದಿಲ್ಲ. ಒಂದೇ ಸಮಯದಲ್ಲಿ ಇಬ್ಬರು ವ್ಯಕ್ತಿಗಳನ್ನು ಪ್ರೀತಿ ಮಾಡಿದಾಗ ಪ್ರೀತಿಯ ತೀವ್ರತೆಯಲ್ಲಿ ವ್ಯತ್ಯಾಸ ಇರುತ್ತದೆ. ಜೀವನದಲ್ಲಿ ಬಿರುಗಾಳಿ ಅವಶ್ಯಕವಾಗಿದೆ. ಇದರಿಂದ ಗೊತ್ತಾಗುತ್ತೆ ಯಾರು ಕೈ ಬಿಟ್ಟು ಹೋಗುತ್ತಾರೆ, ಯಾರು ಹಿಡಿದು ನಿಲ್ಲುತ್ತಾರೆ ಎಂದು. ಹೃದಯವನ್ನು ಹಂಚುವುದಕ್ಕಿಂತ ಒಂದು ಸಸಿಯನ್ನು ಹಂಚಿ, ಯಾಕೆಂದರೆ ಅವುಗಳು ಗಾಯ ಮಾಡುವುದಿಲ್ಲ, ನೆರಳನ್ನು ನೀಡುತ್ತವೆ. ಕಣ್ಣಲ್ಲಿ ಎಷ್ಟೇ ನಿದ್ದೆ ಇದ್ದರೂ ಮಲಗಬೇಡ. ಈ ಸಮಯದಲ್ಲಿ ಏನಾದರೂ ಸಾಧಿಸು, ಈ ಸಮಯವನ್ನು ಕಳೆದುಕೊಳ್ಳಬೇಡ. ಏನು ಪ್ರಾಪ್ತವಾಗಿದೆಯೋ ಅದೇ ಪರ್ಯಾಪ್ತವಾಗಿದೆ. ಈ ಎರಡು ಶಬ್ದದಲ್ಲಿ ಲೆಕ್ಕವಿಲ್ಲದಷ್ಟು ಸುಖವಿದೆ.